Friends, welcome to Tech Santhu Kannada YouTube channel. ಈ ವಿಡಿಯೋದ ಮುಖಾಂತರ ತಮ್ನೇಲ್ ನೋಡಿರುವ ರೀತಿ ಹೊಸ ವೋಟರ್ ಐಡಿ ನಂಬರ್ನ ಯಾವ ರೀತಿ ತಗೊಳ್ಳೋದು ಅಂತ ನೋಡೋಣ ಬನ್ನಿ. ತುಂಬ ಜನದ ಹತ್ರ ಹಳೆ ವೋಟರ್ ಐಡಿ ಇರುತ್ತೆ, ಬಟ್ ಅದರಲ್ಲಿ ಹಳೆ ನಂಬರ್ ಇರುತ್ತೆ. ಅದರಲ್ಲಿ ಯಾವ ರೀತಿ ಹೊಸ ನಂಬರ್ನ ತಗೊಳ್ಳೋದು ಅಂತ ನೋಡೋಣ ಬನ್ನಿ. ಈ ರೀತಿ ನಿಮ್ಮ ಹತ್ರ ಹಳೆ ವೋಟರ್ ಐಡಿ ಇರುತ್ತೆ, ಲೈಕ್ ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಜ್ಜಿ ತಾತ ಅವ್ರದ್ದು ಈ ರೀತಿ ಇರುತ್ತೆ. ಬಟ್ ನಿಮಗೆ ಕಾರ್ಡ್ ಸಿಗುತ್ತೆ, ಬಟ್ ಕಾರ್ಡ್ ತಗೊಳ್ಳೋದಕ್ಕೆ ನಿಮಗೆ ಹೊಸ ನಂಬರ್ ಬೇಕು. ಆ ನಂಬರ್ನ ಯಾವ ರೀತಿ ತಗೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಮಾರ್ಕ್ ಮಾಡಿದ್ದೀನಿ ನೋಡಿ, ನಿಮ್ಮ ಹಳೆ ನಂಬರ್ ಲೈಕ್ ಆ ಥರ ಇರುತ್ತೆ. ಒಂದೊಂದು ತಾಲೂಕಿಗೆ ಬೇರೆ ಬೇರೆ ನಂಬರ್ ಇರುತ್ತೆ. ಬಟ್ ಅದರಲ್ಲಿ ಎರಡು ಸ್ಟೆಪ್ ಇದೆ ಯಾವ ರೀತಿ ಹುಡುಕ್ಬೋದು ಅಂತ. ಅದರಲ್ಲಿ ಮೊದಲನೇ ಸ್ಟೆಪ್ನ ಈ ವಿಡಿಯೋದಲ್ಲಿ ವಿಡಿಯೋ ಶುರುಲಿ ಹೇಳ್ಕೊಡ್ತೀನಿ. ಸೆಕೆಂಡ್ ಸ್ಟೆಪ್ನ ಹಾಗೆ ವಿಡಿಯೋ ಕಂಟಿನ್ಯೂಷನ್ ಮುಂದುವರೆದ ಭಾಗದಲ್ಲಿ ಹೇಳ್ತೀನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ECI voter portal ಅನ್ನೋದನ್ನು ಸೆಲೆಕ್ಟ್ ಮಾಡಿ, ಅದರಲ್ಲಿ ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರಲ್ಲಿ ಸರ್ಚ್ ಇನ್ ಎಲೆಕ್ಟ್ರಲ್ ರೋಲ್ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರಲ್ಲಿ ಸರ್ಚ್ ಬೈ ಎಪಿಕ್ ನಂಬರ್, ನಿಮ್ಮ ಹತ್ರ ಆಲ್ರೆಡಿ ನಂಬರ್ ಇದ್ದರೆ ಅದರ ಮೇಲೆ ಸರ್ಚ್ ಮಾಡ್ಬೋದು. ಸರ್ಚ್ ಬೈ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಬೋದು, ಅಥವಾ ಮೊಬೈಲ್ ನಂಬರ್ ಲಿಂಕ್ ಆಗಿದ್ದರೆ ವೋಟರ್ ಐಡಿಗೆ ಅದ್ರ ಮೇಲೆ ಕೂಡ ಸರ್ಚ್ ಮಾಡ್ಬೋದು. ಸೊ ಇವಾಗ ನಾನು ಮಧ್ಯದ ಆಪ್ಷನ್ನು ಸರ್ಚ್ ಬೈ ಡೀಟೇಲ್ಸ್ ಅಂದರೆ ಅವ್ರ ಹೆಸರು ಮತ್ತು ಅವ್ರ ಹಸ್ಬೆಂಡ್ ಹೆಸರನ್ನ ಹಾಕಿ ಯಾವ ರೀತಿ ಹುಡ್ಕೋದು ಅಂತ ನೋಡೋಣ ಬನ್ನಿ. ಲೇಡೀಸ್ದಾದರೆ ಅವ್ರ ಹೆಸರು ಮತ್ತು ಹಸ್ಬೆಂಡ್ ಹೆಸರು ಹಾಕಬೇಕು. ಜೆಂಟ್ಸ್ದಾದರೆ ಅವ್ರ ಹೆಸರು ಮತ್ತು ತಂದೆ ಹೆಸರನ್ನ ಹಾಕಬೇಕು. ಮೊದಲಿಗೆ ಕರ್ನಾಟಕ ಅಂತ ಸ್ಟೇಟ್ನ ಕರ್ನಾಟಕ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಲ್ಯಾಂಗ್ವೇಜ್ನ ಕನ್ನಡ ಸೆಲೆಕ್ಟ್ ಮಾಡಿ. ಮೊದಲಿಗೆ ನೇಮ್ನ ಎಂಟ್ರಿ ಮಾಡಿ, ಅವ್ರ ನೇಮ್ನ, ನಂತರ ಸಂಬಂಧಿಕರ ಹೆಸರನ್ನು ಹಾಕಿ, ನಂತರ ಇಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕ್ಬೋದು ಅಥವಾ ಅವರ ವಯಸ್ಸನ್ನು ಹಾಕ್ಬೋದು. ನಾನು ವಯಸ್ಸನ್ನು ಹಾಕ್ತಾಯಿದ್ದೀನಿ. ಅವ್ರ ವಯಸ್ಸು 47. ನಂತರ ಜೆಂಡರ್ನ ಸೆಲೆಕ್ಟ್ ಮಾಡ್ತೀನಿ, ಹಾಸನ, ಅರಕಲಗೂಡು. ನಂತರ ಕ್ಯಾಪ್ಚರ್ನ ಎಂಟ್ರಿ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಅಲ್ಲಿ ನೋ ರಿಸಲ್ಟ್ ಫೌಂಡ್ ಅಂತ ಬರುತ್ತೆ. ಬಟ್ ನಿಮ್ಮ ರೆಫರೆನ್ಸ್ಗೋಸ್ಕರ ಇನ್ನೊಂದನ್ನು ಟ್ರೈ ಮಾಡ್ತೀನಿ, ಯಾವ ರೀತಿ ಇನ್ ಕೇಸ್ ಇಲ್ಲೇ ಫೌಂಡ್ ಆದರೆ ಯಾವ ರೀತಿ ತೋರಿಸುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಮೊದಲಿಗೆ ಹೆಸರನ್ನು ಟೈಪ್ ಮಾಡ್ತೀನಿ, ನಂತರ ತಂದೆ ಹೆಸರು, ಡೇಟ್ ಆಫ್ ಬರ್ತ್ ಆದರೂ ಹಾಕ್ಬೋದು ಅಥವಾ ವಯಸ್ಸು ಎಷ್ಟು ಅಂತನಾದರೂ ಹಾಕ್ಬೋದು. ಲೈಕ್ 1/1/1990 ಅದನ್ನಾದ್ರೂ ಹಾಕ್ಬೋದು. ಇಲ್ಲ ವಯಸ್ಸು 32 32 ಅಂತ ಹಾಕ್ತೀನಿ. ಜೆಂಡರು ಪುರುಷ ಅಂತ ಹಾಕ್ತೀನಿ. ಮತ್ತು ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ, ತಾಲೂಕನ್ನ ಸೆಲೆಕ್ಟ್ ಮಾಡಿ, ಕ್ಯಾಪ್ಚನ ಎಂಟ್ರಿ ಮಾಡಿ ಸರ್ಚ್ ಮಾಡಿದ್ರೆ ನಿಮಗೆ ಇಲ್ಲೇ ನಂಬರ್ ಸಿಕ್ಬಿಡುತ್ತೆ. ನೋಡ್ತಿದ್ದೀರಲ್ಲ, EPIC number, name, age, relative name, ಮತ್ತು ಇಲ್ಲಿ ಪೋರ್ಟು ಅಂದರೆ ವೋಟ್ ಹಾಕೋ ಬೂತ್ ಯಾವುದು ಅನ್ನೋದೆಲ್ಲ ಡೀಟೇಲ್ಸ್ ಇಲ್ಲೇ ಸಿಕ್ಬಿಡುತ್ತೆ. ತುಂಬ ಜನಕ್ಕೆ ಇಲ್ಲಿ ಸಿಗದೇ ಇದ್ದಾಗ ನಾನು ನಿಮಗೆ ಎರಡನೇ ದಾರಿ ಯಾವ ರೀತಿ ಅದನ್ನು ಹುಡ್ಕೋದು ಅಂತ ತಿಳಿಸ್ಕೊಡ್ತೀನಿ. ಈಗ ಇಲ್ಲಿ ಡೀಟೇಲ್ಸ್ ಸಿಕ್ಕಿದೆ. ಇದನ್ನು ತಗೊಂಡು ಅದರಲ್ಲಿ ನಂಬರ್ ಇರುತ್ತಲ್ಲ, ಅದನ್ನು ಸಪ್ರೇಟಾಗಿ ಬರ್ಕೊಂಡು ನಂತರ ಅದನ್ನು ಯಾವ ರೀತಿ ನೀವು ಇನ್ನೊಂದು ಸಲ ಕನ್ಫರ್ಮ್ ಮಾಡ್ಕೋಬೋದು ಅಂತ ಮುಂದೆ ಹೇಳ್ತೀನಿ. ಈಗ ಇದರಲ್ಲಿ ಸರ್ಚ್ ಮಾಡಿರ್ತೀರ, ಬಟ್ ಇದರಲ್ಲಿ ನಿಮ್ಗೆ ಸಿಗಲ್ಲ. ಸಿಗಲ್ಲ ಅಂದಾಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ಸ್ಟೆಪ್ 2 ಯಾವ ರೀತಿ ಚೆಕ್ ಮಾಡಬೇಕು ಅಂತ ಹೇಳ್ತೀನಿ ಬನ್ನಿ. ವೆಬ್ ಬ್ರೌಸರ್ಗೆ ಓಪನ್ ಮಾಡಿ ಡಿಸ್ಟ್ರಿಕ್ಟ್ ವೋಟರ್ ಲಿಸ್ಟ್ ಅಂತ ಸರ್ಚ್ ಮಾಡಿದ್ರೆ ಸರ್ಚ್ ಬಾರಲ್ಲಿ ಇಲ್ಲಿ ಫಸ್ಟ್ ಒನ್ ಆಪ್ಷನ್ ಇದೆಯಲ್ಲ, ಚೀಫ್ ಎಲೆಕ್ಟ್ರಿಕಲ್ ಆಫೀಸರ್ ಲೋಗೋ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಬರ್ತೀರಾ, ಫೈನಲ್ ಎಲೆಕ್ಟ್ರಲ್ ರೋಲ್ 2025, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಸೊ ನನಗೀಗ ಹಾಸನ ಡಿಸ್ಟಿಕಲ್ಲಿ ಒಂದು ಅರಕಲಗೂಡು ತಾಲೂಕಲ್ಲಿ ಒಂದು ವಿಲೇಜಲ್ಲಿ ನಾನು ಹುಡುಕ್ತಿರೋ ನೇಮ್ ಇದೆ. ಆ ನೇಮ್ನ ಹುಡ್ಕೋಣ ಬನ್ನಿ. ಮೊದಲಿಗೆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ, ತಾಲೂಕನ್ನ ಸೆಲೆಕ್ಟ್ ಮಾಡಿ, ಲ್ಯಾಂಗ್ವೇಜ್ ಕನ್ನಡನ ಸೆಲೆಕ್ಟ್ ಮಾಡಿ. ನೀವು ಹುಡುಕ್ತಿರುವಂಥ ಊರನ್ನ ಇಲ್ಲಿ ಸರ್ಚ್ ಅಂತ ಇದೆಯಲ್ಲ, ಸರ್ಚಲ್ಲಿ ಟೈಪ್ ಮಾಡಿ. ನಾನು ಹರದೂರು ವಿಲೇಜ್ನ ಹುಡುಕ್ತಾ ಇದ್ದೀನಿ. ಸೊ ನಾನು ಸರ್ಚ್ ಬಾರಲ್ಲಿ ಹರದೂರನ್ನು ಸೆಲೆಕ್ಟ್ ಮಾಡ್ತೀನಿ. ಆ ಅರಕಲಗೂಡು ತಾಲೂಕಲ್ಲಿ ಯಾವ್ಯಾವ ವಿಲೇಜ್ ಇರುತ್ತೆ ಎಲ್ಲ ವಿಲೇಜ್ದು ವೋಟರ್ ID list ಇಲ್ಲಿ ಇರುತ್ತೆ. ಸೊ ಅದನ್ನು ನೀವು ಹುಡುಕ್ಬೋದು. ನಾನು ಹರದೂರು ಅಂತ ಸರ್ಚ್ ಮಾಡ್ತೀನಿ, ಅಲ್ಲಿ ಬರುತ್ತೆ. ಸೆಕೆಂಡ್ ಆಪ್ಷನ್ ಹರದೂರು ಅಂತ ಸರ್ಚ್ ಮಾಡಿದ್ದಕ್ಕೆ ನನಗೆ ಅಲ್ಲಿ ಸೆಕೆಂಡ್ ಆಪ್ಷನ್ ಹರದೂರು ಅಂತ ಬಂದಿದೆ. ಸೊ ಅದನ್ನು ನಾನು ಡೌನ್ಲೋಡ್ ಮಾಡ್ಕೋತೀನಿ ಈಗ. ಅಂದರೆ ಆ ವಿಲೇಜ್ ಪೂರ್ತಿ, ಆ ವಿಲೇಜ್ದು ವೋಟರ್ ID list ಅದು.
ಕ್ಯಾಪ್ಚನ ಎಂಟ್ರಿ ಮಾಡಿ, ಮೇಲೆ ಹೋಗಿ ಕ್ಯಾಪ್ಚನ ಎಂಟ್ರಿ ಮಾಡಿ. ನಂತರ ಫೈನಲ್ ರೋಲ್ 2025 ಅನ್ನೋ ರೋ ಅಲ್ಲಿ ಆ ಡೌನ್ಲೋಡ್ ಬಟನ್ನ ಕ್ಲಿಕ್ ಮಾಡಿ. ನಿಮಗೆ ಕ್ಲಿಕ್ ಮಾಡಿದ ನಂತರ ಒಂದು PDF download ಆಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ ಡೌನ್ಲೋಡ್ ಆಗೋಕ್ಕೆ, ಸ್ವಲ್ಪ ಜಾಸ್ತಿ ಫೈಲ್ ಸೈಜ್ ಜಾಸ್ತಿ ಇರುತ್ತೆ. ಡೌನ್ಲೋಡ್ ಆದ ನಂತರ ಈ ಥರ PDF download ಆಗುತ್ತೆ. ಡೌನ್ಲೋಡ್ ಆದ ನಂತರ ಅದನ್ನು ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಈ ಥರ PDFಲ್ಲಿ ಅವರ ಹೆಸರನ್ನು ನೋಡ್ತಾ ಬನ್ನಿ. ಈಗ ನಾನು ಹರ್ದೂರು ಹುಡುಕ್ತಾ ಇದ್ದೆ. ಆ ಹರ್ದೂರನ್ನ ಪೂರ್ತಿ ವೋಟರ್ ಲಿಸ್ಟು ನನ್ನ ಹತ್ರ ಇದೆ. ವಿಲೇಜ್ ನೋಡ್ತಾ ಇದ್ದೀರಾ, ಮತ್ತು ಯಾವ ತಾಲೂಕು ಅಂಡರಲ್ಲಿ ಬರುತ್ತೆ, ಮತ್ತು ಬೂತ್ ಸಂಖ್ಯೆ ಎಲ್ಲ ಇದರಲ್ಲಿ ತೋರಿಸುತ್ತೆ. ನಂತರ ನಿಮಗೆ ಬೇಕಾಗಿರುವಂಥ ಹೆಸರನ್ನು ಹುಡುಕಿ ಸಿಕ್ಕಿದ ನಂತರ ಅಲ್ಲಿ ನಿಮ್ಮ ನಂಬರ್ ಇರುತ್ತೆ, voter ID number, ಅದನ್ನು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡ ನಂತರ ಒಂದು ಸಲ ಚೆಕ್ ಮಾಡೋಣ. ಈಗ ಆ ನಂಬರ್, ಅಲ್ಲಿ ನಂಬರ್ ಇದೆಯಲ್ಲ voter ID number, ಅದನ್ನು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಯಾವ ರೀತಿ ನಾವು ಕನ್ಫರ್ಮ್ ಮಾಡ್ಕೊಳ್ಳೋಣ ಇನ್ನೊಂದು ಸಲ ಯಾವ ರೀತಿ ಇದೆ ಡೀಟೇಲ್ಸ್ ಅಂತ. ಹೊಸ voter ID number ಸಿಕ್ಕಿದೆ. ನಂತರ ಏನು ಮಾಡಬೇಕು? ಸೊ ಸರ್ಚ್ ಬಾರಲ್ಲಿ ಮೊದಲೇ ಸರ್ಚ್ ಮಾಡಿದಂಥ ವೆಬ್ಸೈಟ್ನ ECI voter portal ಅನ್ನೋದನ್ನ ಕ್ಲಿಕ್ ಮಾಡಿ ಆ ವೆಬ್ಸೈಟ್ನ ಓಪನ್ ಮಾಡಿ. ಇದು ಮೊದಲೇ ಬಂದಿದ್ವಲ್ಲ ಅದೇ website, same search in electoral roll, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈಗ ಎಪಿಕ್ ನಂಬರ್ ಇದೆಯಲ್ಲ, ಸರ್ಚ್ ಬೈ ಎಪಿಕ್ ನಂಬರ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಆ ನಂಬರ್ನ ಎಂಟ್ರಿ ಮಾಡಿ.
ಮತ್ತು ಯಾವ ಸ್ಟೇಟ್ ಅನ್ನೋದನ್ನು ಕ್ಲಿಕ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಕ್ಯಾಪ್ಚನ ಎಂಟ್ರಿ ಮಾಡಿ ಸರ್ಚ್ ಬಟನ್ನ ಕ್ಲಿಕ್ ಮಾಡಿ. ಸರ್ಚ್ ಮಾಡಿದ ನಂತರ ಅವರ ಪೂರ್ತಿ ಡೀಟೇಲ್ಸ್ ಇದರಲ್ಲಿ ಓಪನ್ ಆಗುತ್ತೆ. ಅವರ ಹೆಸರು, ಅವ್ರ ವಯಸ್ಸು, ರಿಲೇಟಿವ್ ನೇಮು, ಅವ್ರ ಊರ ಹೆಸರು ಮತ್ತು ಬೂತ್ ಸಂಖ್ಯೆ, ಅವರು ಓಟ್ ಹಾಕುವಂಥ ವಿಳಾಸ ಸಿಗುತ್ತೆ. ಸಿಕ್ಕ ನಂತರ ಈ ಡೀಟೇಲ್ಸ್ನ ತಗೊಂಡು ನೀವು ಇಲ್ಲಿ ಸಿಕ್ಕಂಥ ನಂಬರ್ನ ತಗೊಂಡು ಹೊಸ ವೋಟರ್ ಐಡಿನ ತಗೋಬೋದು. ಹೊಸ ವೋಟರ್ ಐಡಿ ಯಾವ ರೀತಿ ತಗೋಬೇಕು ಅಂತ ಮುಂದಿನ ವಿಡಿಯೋದಲ್ಲಿ, ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯದಲ್ಲೇ ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದರಲ್ಲಿ ತಿಳಿಸ್ಕೊಡ್ತೀನಿ. ಇನ್ಸ್ಟೆಂಟಾಗಿ ಕೂಡ ತೊಗೋಬೋದು ವೋಟರ್ ಐಡಿನ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.